ನಮ್ಗೆ ತುಂಬ ಚೆನ್ನಾಗೈತೆ.
ಓಕೆ ಸರ್, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ ಸರ್, ಹಾಗೆ ಇರಿ.
ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸೋಣ. ಧನ್ಯವಾದ. ಪ್ರತಿಭಾ ಪುರಸ್ಕಾರ ನೀಡ್ತಕ್ಕಂಥ VSSN ಅಧ್ಯಕ್ಷರಾದಂಥ ಕಾಂತರಾಜ್ ಅವರು ಮತ್ತು ಚೌಟ.
ರೆಡಿ ಸರ್, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಹಾಗೆ ಇರಿ ಸರ್, ಒಂಚೂರು ಹಿಂದೆ ಸರ್, ಹಾಗೆ ಇರಿ.
ಸಾಲಿನ ತಿಗಳರ ಪತ್ತಿನ ಸಹಕಾರ ಸಂಘ ನೆಲಮಂಗಲ ತಾಲೂಕು ಈ ಒಂದು ಬ್ಯಾಂಕಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಬ್ಯಾಂಕು ಸುಮಾರು 16 ವರ್ಷ ಹಿಂದೆ ಪ್ರಾರಂಭವಾದಂಥದ್ದು. ತುಂಬ ಸಹಕಾರವನ್ನು ಪಡೀತಾ ಜನರಿಗೆ ಸಾಲವನ್ನು ನೀಡುವ ಮೂಲಕ ಸೇವೆಯನ್ನು ಮಾಡ್ತಾ ಸಾಧನೆಯನ್ನು ಸಾಧಿಸ್ತಾ ಮುಂದೆ ಹೋಗ್ತಾ ಇದೆ. ಈ ದಿವಸ ನಮ್ಮ ಸಂಘದ ವತಿಯಿಂದ ಸುಮಾರು 60 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಹಮ್ಮಿಕೊಂಡಿದ್ದು, ಆ ಮಕ್ಕಳಿಗೆ ಪ್ರತಿಭೆ ಮುಂದೆ ಉಜ್ವಲವಾಗಿರಲಿ, ಭವಿಷ್ಯ ಉಜ್ವಲವಾಗಿರಲಿ ಅನ್ನೋ ಮೂಲಕ ಆಶೀರ್ವಾದವನ್ನು ನೀಡೋ ಮೂಲಕ ನಾವು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಡೆಸ್ಕೊಟ್ಟಿದ್ದೀವಿ.
ಬ್ಯಾಂಕಿನ ವಹಿವಾಟು ಆಗಿತ್ತು.
ಬ್ಯಾಂಕಿನ ಹಣಕಾಸು ವ್ಯವಹಾರ ಸ್ವಲ್ಪ ಈ ವರ್ಷದಲ್ಲಿ ನಮಗೆ ಚುರುಕುತನವನ್ನು ಕಂಡಿದೆ. ಕಳೆದ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಈ ವರ್ಷದ ಒಂದು ವ್ಯವಹಾರ ಉತ್ತಮವಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ತಮ್ಮ ಕಡೆಯಿಂದ ವಾರ್ಷಿಕ ಅಂದರೆ
ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಗೆ ನಾವು ಗುರುತಿಸಿ ಪ್ರೋತ್ಸಾಹವನ್ನು ನೀಡೋದ್ರಿಂದ ಅವರು ಇನ್ನಷ್ಟು ಸಾಧನೆಗೈಲಿಕ್ಕೆ ಅನುಕೂಲ ಆಗುತ್ತೆ ಮತ್ತು ಅವರು ಸಾಧಿಸಿದ ಕಾರ್ಯಕ್ಕೆ ಖುಷಿ ಆಗುತ್ತೆ. ಅವರು ನಮ್ಮ ದೇಶದ ಸ್ವತ್ತಾಗಲಿ ಎನ್ನುವಂಥ ಆಸೆಯಿಂದ ನಾವು ಅವ್ರನ್ನ ಗುರುತಿಸಿ ಪ್ರೋತ್ಸಾಹಿಸಿದ್ದೇವೆ.
ಬ್ಯಾಂಕಿನ ಲಾಭಾಂಶ?
ಲಾಭಾಂಶ ಕಳೆದ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಈ ವರ್ಷ ಉತ್ತಮವಾಗಿದೆ. ನನ್ನ ಹೆಸರು ರೇಣುಕೇಶ್ ಅಂತೇಳಿ ಈ ಒಂದು ಸಂಘದ ನಿರ್ದೇಶಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಇನ್ನೂ ಚೆನ್ನಾಗಿತ್ತು.
ಈಗ ತಾವು ಮುಂದೆ ಏನು ಮಾಡಬೇಕು, ಯಾವ ರೀತಿ ಕೆಲಸ ಮಾಡ್ಕೊಬೇಕು ಅನ್ಕೊಂಡು?
ಅಂದರೆ ಈಗ ಮೊದಲು ರಿಕವರಿ ಆಗಬೇಕು, ಸಾಲ ಕೊಟ್ಟರು ರಿಕವರಿ ಆಗಬೇಕು. ಸಾಲ ಕೊಟ್ಟರು ರಿಕವರಿ ಆದಾಗ ಒಂದು ಡೆವಲಪ್ಮೆಂಟ್ ಆಗುತ್ತೆ. ಎಷ್ಟು ಹೆಚ್ಚು ಸಾಲ ಕೊಡ್ತೀವಿ ಅದರಿಂದ ಏನೋ ಒಂದು ಲಾಭ ಸಿಗುತ್ತೋ ಅದ್ರಾಗೆ ಲಾಭ ಇದೆ.
ಅಲ್ಲ ಸರ್, ಏನಾದರೂ ಆಗಬೇಕು ಅಂತ ಯಾವ್ದಾದ್ರು ಒಂದು ಆಸೆ ಇದೆ, ಏನಿದೆ ಸರ್?
ಆಸೆ ಮಾಡಬೇಕು ಅಂತ ಆಸೆ ಇದೆ. ಆಸೆ ಇದೆ. ಒಂದು ನಮ್ಮ ಬ್ಯಾಂಕ್ಗೆ ಸ್ವಂತ ಒಂದು ಕಟ್ಟಡ ಮಾಡಬೇಕು ಅಂತಿದ್ದೀವಿ. ಒಂದು ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತ ಒಂದು ಆಸೆ ಇದೆ.
ನಿಮ್ಮ ತಿಗಳರ ಪತ್ತಿನಲ್ಲಿ
2100.
60 ಮಕ್ಕಳಿಗೆ ಪ್ರತಿಭಾ ವಿದ್ಯಾರ್ಥಿಗಳಿಗೆ
ಅವರಿಗೆ ಮುಂದೆ ಓದೋಕ್ಕೋಸ್ಕರ ಅವರು ಚೆನ್ನಾಗಿ ಓದಬೇಕು, ಪರ್ಸೆಂಟ್ ತೆಗಿಬೇಕು, IAS ಆಗಲಿ IPS ಆಗಲಿ, ಇಲ್ಲ ಮುಂದೆ ಒಂದು ಪ್ರೇರಣೆ ಆಗಲಿ, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಅವ್ರಿಗೆ ಈಗಿಂದ ಅವ್ನಿಗೆ ಇದು ಮಾಡಿದ್ರೆ ಅವ್ರಿಗೊಂದು ಆಸೆ ಬಂದು ಓದಲಿ ಅಂತ ನಾವು
ಅಲ್ಲ, ಏನಾದ್ರು ಹೈಯರ್ ಎಜುಕೇಷನ್ಗೆ ನೀವು.
ಮುಂದೆ ಈ ಲಾಭಾಂಶ ಬಂದಾಗ, ಬ್ಯಾಂಕಿಂದ ಲಾಭಾಂಶ ಅಂತ ಬಂದಾಗ ಅದನ್ನು ಮಾಡಬೇಕು ಅಂತ ನಮ್ಮದು ಅದು ಕನಸಿದೆ, ಅದು ಮಾಡಬೇಕು ಅಂತಿದ್ದೀವಿ.
ಆಯ್ತು ಸರ್.